ಬರೀ 30 ರೂಪಾಯಿ ಅಷ್ಟೇ 30 ರೂಪಾಯಿ ಅಷ್ಟೇ.
ಒಂದು ಕೊಡಿ, ಒಂದು ಕೊಡಿ.
ಮಾತಾಡೋದನ್ನ ರೆಕಾರ್ಡ್ ಮಾಡ್ಕೊಳ್ಳಿ sir. Mandya sugar cane juice without ice. Mangaluru churmuri, Mangaluru churmuri, Mangaluru churmuri.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿಘ್ನೇಶ. ಎಲ್ಲ ಹೆಂಗಿದ್ರಿ? ಎಲ್ಲ ಆರಾಮಿದ್ರಿ ಅಂತ ಎಣಿಸ್ಕೊಂತಿದ್ದೆ. ತುಂಬ ದಿವಸ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಇದು ಓಲ್ಡ್ ವೀಡಿಯೋ. ವಿಧಾನಸೌಧದ ಅಂದರೆ ವಿಧಾನಸೌಧಕ್ಕೆ ಎಂಟ್ರೆನ್ಸ್ ಇದ್ದಿತ್ತು. ಒಂದು 3 ದಿವಸ ಕಲ್ಚರಲ್ ಫೆಸ್ಟಿವಲ್ ಮತ್ತು ಚಲನಚಿತ್ರೋತ್ಸವ ಫೆಸ್ಟ್ ಇದ್ದಿತ್ತು. ಸೊ ಅದಕ್ಕೆ ವಿಧಾನಸೌಧದ ಒಳಗಡೆ ಬಿಡ್ತಿದ್ದೀರ, ಎಂಟ್ರಿ ಇದ್ದಿತ್ತು. ನಾರ್ಮಲಿ ಹೊರಗಡೆ ಮಾತ್ರ ಬಿಡ್ತಾರೆ ಎಂಟ್ರಿ, ಬಟ್ ಈಗ ಅಂದರೆ 3 ದಿವಸದಿಂದ ಒಳಗಡೆ ಬಿಡ್ತಿದ್ದೀರ. ಸೊ ಏನು ಎಂತಾರು ನಿಮ್ಮದು ಪ್ರೂಫ್ ತೋರಿಸಿ, ಆಧಾರ್ ಕಾರ್ಡ್ ಎಂತಾರು ತೋರಿಸಿ ಒಳಗೆ ಬಿಡ್ತಿದ್ದೀರ. ಈಗ ನಾನು ಆಧಾರ್ ಕಾರ್ಡ್ ತೋರಿಸ್ತಿದ್ದೆ ಕಾಣಿ, ಹಾಗೆ ಆಧಾರ್ ಕಾರ್ಡ್ ತೋರಿಸ್ರು ಕೂಡ ಒಳಗೆ ಬಿಟ್ಟರು ನನ್ನ. ಕಾಣಿ ವಿಧಾನಸೌಧ ಒಳಗಡೆಯಿಂದ ಹೆಂಗೆ ತೋರ್ತಿತ್ತು ಕಾಣಿ, ನೀವು ಕಾಣ್ತಿರ್ಬೋದು. ಸಖತ್ ತೋರ್ತಿದ್ದಿತ್ತು ಮಾತ್ರ, ಸಖತ್ ಲೈಟಿಂಗ್ಸ್ ಎಲ್ಲ ಇದ್ದಿತ್ತು. ಇದು ಹಾಗೆ ಫುಡ್ ಸ್ಟಾಲ್ ಮತ್ತು ಬುಕ್ ಸ್ಟಾಲೆಲ್ಲ ಸುಮಾರು ಇದ್ದಿತ್ತು. ಅಂದರೆ ಇದು ಬುಕ್ ಫೆಸ್ಟಿವಲ್ ಅಲ್ಲ, ಸೊ ಅದಕ್ಕೆ ಒಂದು 100ಕ್ಕೂ ಹೆಚ್ಚು ಬುಕ್ಸಿಂದು ಶಾಪ್ ಇದ್ದಿತ್ತು. ನಿಮ್ಗೆ ಯಾವ ಥರ ಬುಕ್ ಬೇಕು ಎಲ್ಲ ಬುಕ್ ಇದ್ದಿತ್ತು. ನೀವು ನೋಡ್ತಿರ್ಬೋದು ಈಗ ವಿಡಿಯೋದೆಲ್ಲ ತುಂಬ ಶಾಪ್ಸ್ ಇತ್ತು ನೋಡಿ. ಈಗ ಬುಕ್ಸ್ ಎಲ್ಲ ಯಾವ ಥರ ಇಟ್ಟಿರಂದೇಳಿ ಒಂದಕ್ಕಿಂತ ಒಂದೊಂದು ಅದ್ಭುತ ಬುಕ್ ಇದ್ದಿತ್ತು, ನೀವು ನೋಡ್ಬೋದು. ನಾನೆಲ್ಲ ತೋರಿಸ್ತಿದ್ದೆ ನೋಡಿ, ಪ್ರಬುದ್ಧ ಚೇತನ ಮತ್ತು ತುಂಬ ಬುಕ್ಸ್, ಒಂದೆರಡಲ್ಲ, ಯಾವ ಥರದ್ದು ಎಷ್ಟು ಬೇಕು ನಿಮಗೆ ಅದನ್ನು ಸೇಲು ಮಾಡ್ತಿದ್ದೀರ. ನಿಮ್ಗೆ ಯಾವ ಬುಕ್ ಬೇಕಾದ್ ತಗೊಂಡ್ಲಾಕಿದ್ದಿತ್ತು. ನೋಡಿ ಎಷ್ಟು ಜನ ಬಂದಿದ್ದಾರೆ, ತುಂಬ ರಶ್ ಇದ್ದಿತ್ತು. ರಶ್ ಅಂದೇಳಿ ಆ ಥರ ಏನಿಲ್ಲ, ಬಟ್ ಒಂದು ಮಟ್ಟಿಗೆ ರಶ್ ಇದ್ದಿತ್ತು. ಏನಕ್ಕಂದರೆ ಒಂದು ತುಂಬ ವರ್ಷಗಳ ನಂತರ ವಿಧಾನಸೌಧದ ಒಳಗಡೆ ಬಿಡ್ತಿದ್ರಲ್ಲ, ಸೊ ನೀವು ನೋಡ್ತಿರ್ಬೋದು ಎಷ್ಟು ಶಾಪ್ಸ್ ಇತ್ತಂತ. ಖುಷಿ ಆಯ್ತು ಮಾತ್ರ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಬೆಂಗಳೂರಲ್ಲಿ ಇದಕ್ಕೂ ಒಂದು ಸಾರ್ಥಕ ಆಯ್ತು ಅನಿಸ್ತು. ಸೊ ಇದು ಕಾಣಿ ವಿಧಾನಸೌಧದ ಬಿಲ್ಡಿಂಗ್ ಎದುರುಗಡೆನೇ ಇದು ಮಾಡಿ ಎಲ್ಲ ವಿಡಿಯೋ ಮಾಡ್ಕೊಂತಿದ್ರು, ಎಲ್ಲರಿಗೂ ಖುಷಿ, ಎಲ್ಲರೂ ಫೋಟೋನು ತಕ್ಕಂತಿದ್ರು. ನಮ್ಮದೊಂದು ವಿಡಿಯೋ ಇರಲಿ ಅಂದೇಳಿ ನಾನು ತಕ್ಕಂಡೆ. ಕಾಣಿ ಎಷ್ಟು ಚಂದ ತೋರ್ತಿತ್ತು ಆ ಲೈಟಿಂಗ್ಸ್ ಅಂದರೆ ಸೂಪರ್ ತೋರ್ತಿತ್ತು ಲೈಟಿಂಗ್ಸ್. ಸೊ ಒಂದು 100ಕ್ಕೂ ಹೆಚ್ಚು ಬುಕ್ ಸ್ಟಾಲ್ ಏನೋ ಬಂದಿತ್ತು. ಒಂದೊಂದು ಒಂದೊಂದು ಒಬ್ಬೊಬ್ಬರದ್ದು ಓನರ್ಶಿಪ್ ಅವರದ್ದು. ಗೊತ್ತಿಲ್ಲ, ಯಾರು ಬೇಕಾದ್ರೂ ಹಾಕ್ಲಾಕಿದೀತ ಇಲ್ಲ ಅವರಿಗೆಲ್ಲ ಇನ್ವೈಟ್ ಮಾಡಿದ್ದೀರಾ ಅದೆಂತ ಗೊತ್ತಿಲ್ಲ ನನಗೆ. ಬಟ್ ಒಂದು ಖುಷಿ, ಒಳ್ಳೆ ಅನುಭವ ಆಯಿತು. ತುಂಬ ನೋಡ್ದಿದ್ದೆಲ್ಲ ಬುಕ್ಸ್ ಎಲ್ಲ ನೋಡು ಸಿಕ್ತು.
ಬಿಲ್ಡಿಂಗ್ ಸ್ಟ್ರಕ್ಚರ್ ಕಾಣಿ ಹೆಂಗೆ ಕಟ್ಟಿರಂದೇಳಿ, ಸೂಪರಾಗಿ ಕಟ್ಟಿರ್ ಮಾತ್ರ. ಇದೆಲ್ಲ ನೋಡೋಕೆ ಒಂದು ಯೋಗ. ಈ ಕಾಣಿ ನಾನು ಎಂಟ್ರೆನ್ಸ್ ಅಂತ ಹೋಗ್ತಿದ್ದೆ. ಇದು ಒಂದು ಎಂಟ್ರೆನ್ಸ್, ಒಂದು ಗೇಟ್, ಅಂದರೆ ಒಳಗೆ ಹೋಪಕ್ಕೆ. ಒಳಗೆ ಹೋಪಕ್ಕೆ ಬೆಳಿಗ್ಗೆ ಬಿಟ್ಟರು ನನ್ನ, ಬೆಳಿಗ್ಗೆ ಬಂದಿದ್ದೆ ನಾನು, ಬೆಳಿಗ್ಗೆ ಬಿಟ್ಟರೆ, ಬಟ್ ವೀಡಿಯೋ ಅಲೋ ಇರಲಿಲ್ಲ. ಸೊ ನೀವು ನೋಡ್ತಿರ್ಬೋದು ಇಲ್ಲೇ ಒಳಗೆ, ಅಂದರೆ ಎಲ್ಲರಿಗೂ ಬಿಡುವುದಿಲ್ಲ, ಕೆಲವರಿಗೆಲ್ಲ ಬಿಟ್ಟು. ಕಾಣಿ ಹೆಂಗಿತ್ತಂದೇಳಿ. ಇದು ಪೂರ್ವದ ಬಾಗಿಲು. ಇದು ಕಾಣಿ ಮಕ್ಕಳದ್ದು ಬುಕ್, ಮಕ್ಕಳದ್ದು ಡ್ರಾಯಿಂಗ್ ಬುಕ್ಸ್ ಅದೆಲ್ಲ ಇದ್ದಿತ್ತು. ಮಕ್ಕಳಿಗೂ ಒಂದು ಬೋರ್ ಆಪುಕಾಗ ಬಂದರೆ ಕಾರಿ ಬರೀ ಬುಕ್ಸ್ ಇಪ್ಪುಕಾಗ ಅಂದರೆ ಮಕ್ಕಳದ್ದು ಕನ್ನಡ ವ್ಯಾಕರಣದ್ದು ಮತ್ತು ಒಳ್ಳೆ ಸ್ಟೋರಿ, ಚಾಣಕ್ಯ ನೀತಿ ಅದೆಲ್ಲ ಇದ್ದಿತ್ತು. ನೀವು ನೋಡ್ತಿರ್ಬೋದು. ತುಂಬ ಜನ ಪರ್ಚೇಸ್ ಮಾಡ್ತಿದ್ದೀರ ಕಾಣಿ.
Art and ಸಿನಿಮಾಗೆ there's no boundary and there's no like language. I feel we're all one family and we have to support each other, and we will strive our best to give good stories and ತುಂಬ ಸಂತೋಷ. Thank you so much. ಧನ್ಯವಾದಗಳು.
ಮಾನ್ಯ ಶ್ರೀ DK Shivakumar.
The International Film Festival at Bangalore, the garden city with such a beautiful atmosphere. You see the weather and the culture. India is very strong, Bangalore very strong for this weather which you are.
ಇದು ಕಾಣಿ ಫೆಸ್ಟೆಲ್ಲ ಫಿಶ್ ಮತ್ತು ಫುಡ್, ತುಂಬ ರೀತಿ ಫುಡ್ ಎಲ್ಲ ಇದ್ದಿತ್ತು. ಇದು ಕಾಣಿ ಇದು ಪ್ರಾನ್ಸ್, ಕಿಂಗ್ ಪ್ರಾನ್ಸ್ ಅಂತ ಅನ್ಸುತ್ತೆ ಅದಕ್ಕೆ. ನೀವು ನೋಡ್ತಿರ್ಬೋದು. ಮತ್ತು ಇದು ಕಾಣಿ ಜ್ಯೂಸಸ್, ತುಂಬ ಥರ ಜ್ಯೂಸಸ್ ಹಂಗೆ. ಅದು ಕಾಣಿ. ಇಡ್ಲಿ ಮತ್ತು ಏನೋ ಕರಿ ಮಾರ್ತಿದ್ದೀರ. ಹಾಗೆ ಇದ್ರಲ್ಲಿ ಹಾಗೆ ಈಚೆಗೆ ಬಂದೆ. ಇಲ್ಲಿ ಬಿರಿಯಾನಿ ಮತ್ತು ತುಂಬ ರೀತಿದ್ದು ಫುಡ್ ಇದು ಮಾಡ್ತಿದ್ದೀರ. ಎಲ್ಲ ಕುಂದಾಪುರ ಮಂಗಳೂರಿನವರೇ ಇದ್ದೀರಾ, ನೀವು ನೋಡ್ತಿರ್ಬೋದು. ಇಲ್ಲಿ ಕಾಣಿ ಸ್ವೀಟ್ಸು ಇದ್ದಿತ್ತ, ತುಂಬ ಥರದ ಸ್ವೀಟ್ಸ್ ಮತ್ತು ಯಾವ ಥರ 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 ಸ್ವೀಟ್ಸ್ ಅದೆಲ್ಲ ಮಾಡ್ತಿದ್ದೀರಿ, ಇಲ್ಲ ಮಾಡಿ ಮಾರ್ತಿದ್ದೀರ, ನೀವು ನೋಡ್ತಿರ್ಬೋದು.
ಮೈಸೂರು ಪಾಕ್, ಗುಲಾಬ್ ಜಾಮೂನ್, ಮತ್ತೆಂಥದ್ದೋ ಅದೆಂತ ರವಿ ರವಿ ಇತ್ತಪ್ಪ, ಅದೆಂತ ನಂಗೆ ಗೊತ್ತಿಲ್ಲ ಸ್ವೀಟ್. ನಾನು ಜಸ್ಟ್ ವೀಡಿಯೋ ಮಾಡಿದೆ ಕಡಿಕೆ. ಇಲ್ಲ ಇದೀಗ ಎಂಥ ಜ್ಯೂಸ್ ಇತ್ತು, ಎಂಥ ಜ್ಯೂಸ್ ಇದು, ಎಂಥ ಜ್ಯೂಸ್ ಎಂಥದ್ದೋ ಒಂದು, ಹಾಂ ಇರಲಿ. ಕಡಿಗೆ ಹಾಗೆ ಹಾಗೆ ಮುಂದೆ ಬಂದು ಹೋದೆ. ಈಗ ಮುಂದೆ ಇಲ್ಲೇ ನೀವು ಕನ್ನಡ ಬೋರ್ಡ್ ಹಾಕಿದೀತ ಅಂದೇಳಿ ಸ್ವಲ್ಪ ವಾದ ಆತಿದೀತ ಅಂಗಡಿಯರದು ಮತ್ತೆ ಇನ್ನೊಬ್ರದ್ದು ಯಾರಂದು ಗೊತ್ತಿಲ್ಲ.
ಫಿಲ್ಮ್ ಸಿಟಿಯನ್ನ
ಎಷ್ಟಣ್ಣ ಒಂದು ಕಬ್ಬಿನ ಜ್ಯೂಸಿಗೆ? ಕಬ್ಬಿನ ಜ್ಯೂಸ್ ಕುಡ್ದೆ.
ಒಂಚೂರು ವೈಟಿಗೆ ಬರೋ ಒಂದು ಫೋಟೋ ಹೊಡ್ಕೊಳ್ಳಿ ಸರ್. ಒಂಚೂರು ಬೆಳ್ಳಗೆ ಫೋಟೋದಲ್ಲಾರು ಬೆಳ್ಳಗೆ ಕಾಣೋ ಹಂಗೆ ಸ್ವಲ್ಪ ಕಲರ್ ಡಾರ್ಕ್ ಮಾಡಿ, ವೈಟ್ ವೈಟ್ ಕಾಣ್ಬೇಕು
ಎಷ್ಟು ಒಂದು ಜ್ಯೂಸಿಗೆ?
ಸರ್.
ಒಂದು ಜ್ಯೂಸಿಗೆ ಎಷ್ಟು?
ಬರೀ 30 ರೂಪಾಯಿ ಅಷ್ಟೇ ಸರ್, 30 ರೂಪಾಯಿ ಅಷ್ಟೇ.
ಒಂದು ಕೊಡಿ, ಒಂದು ಕೊಡಿ.
ಮಾತಾಡೋದನ್ನ ರೆಕಾರ್ಡ್ ಮಾಡ್ಕೊಳ್ಳಿ sir. Mandya sugar cane juice without ice ಕೊಡಪ್ಪ ಸರ್. ನೋಡಿ ಫ್ರೆಶ್ ಆಗಿ ಹಾಕ್ತಾ ಇದ್ದೀನಿ. ಓ, ಇದನ್ನ ತಗೊಂಡೋಗಿ ಅಡ್ವರ್ಟೈಸ್ಮೆಂಟ್ ಮಾಡಿ. Thank you sir. ತಾವು ಎಲ್ಲಿಯವರು ಸರ್?
ಕುಂದಾಪುರ.
ಓ, ನಮ್ಮ ಕುಂದನಾಡು. ಒಳ್ಳೇದು.
ಮಂಗ್ಳೂರು ಗೊತ್ತಾ?
ಓ, ಮಂಗಳೂರು, ಕುಂದಾಪುರ, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಏನು ಮೂಡುಬಿದ್ರೆ, ಕಾರ್ಕಳ, ಬಂಟ್ವಾಳ, ಏನು ಸರ್ ಗೊತ್ತಿಲ್ಲ ಉತ್ತರ ಕನ್ನಡದಲ್ಲಿ, ದಕ್ಷಿಣ ಕನ್ನಡದಲ್ಲಿ. ನೀವೆಲ್ಲ ಹಂಗೆ ಅಂದ್ರೆ ತುಂಬ ಒಳ್ಳೆ ಜನಗಳು. ಇದು ಯಾರಿಗಾಗ್ತಾ ಇದೆ? ಇರಲಿ, ನಿಮಗೆ ಇನ್ನೊಂದು ಕೊಡೋಣ ಅಂತ ಆಗ್ತಾ ಇದೆ, ನಿಮಗೆ ಇನ್ನೊಂದು ಕೊಡೋಣ ಅಂತ ಆಗ್ತಾ ಇದೆ.
ವಿಡಿಯೋಗೋಸ್ಕರ ಹಾಕ್ತಿದ್ದೀರಾ? ಬೇಡ ಬೇಡ ಸರ್.
ಮಾತಾಡ್ತಾ ಇದ್ರಲ್ಲ, ವಿಡಿಯೋ ಮಾಡ್ತಾರಲ್ಲ ಅನ್ನೋ ಖುಷಿಗೆ ಸುಮ್ಮನೆ ಹೆಂಗಾರು ಬರಲಿ. Mandya juice without ice sir, Mandya sugar cane juice without ice taste ನೋಡಿ ಸರ್. ಬರೀ 30 ರೂಪಾಯಿ ಅಷ್ಟೇ, ಜಾಸ್ತಿ ಇಲ್ಲ. Mandya sugar cane juice without ice.
ಅದು ಅಡುಗೆಗ
ಯೂಸ್ ಮಾಡ್ಬೋದು, ಫೇಸ್ ಯೂಸ್ ಮಾಡ್ಬೋದು, ಸ್ಕಿನ್ ಯೂಸ್ ಮಾಡ್ಬೋದು. 1 ಲೀಟರ್ ತಗೋತೀರ ಅಂದರೆ 320, 5 ಲೀಟರ್ ತಗೋದ್ರೆ 300 ಪರ್ ಲೀಟರ್. ಸೊ ನಿಮ್ಗೆ ಇಲ್ಲಿ ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್ ಮಾಡಿ ಎಷ್ಟಾಗುತ್ತೆ ನೋಡಿ.
ಹಾಂ, 500 ಇದೆ MRP. ಇಲ್ಲಿ ವಿಧಾನಸೌಧ ಇದೆ. ನಿಮಗೆ 103 ರೂಪಾಯಿ, 95 ರೂಪಾಯಿ.
ಒಂಬತ್ತಾ?
ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಇದೆ, ಟ್ರೈ ಮಾಡಿ. ಸ್ನ್ಯಾಕ್ಸ್ ಇದೆ, ಎಲ್ಲ ಕೋಲ್ಡ್ ಪ್ರೆಸ್ ಆಯಿಲ್ಸ್ ಮಾಡಿರೋದು.
ಏನ ಟರ್ಮರಿಕಾ? ಹಾಂ, ಟೇಸ್ಟ್.
ವೈಟ್ ಫಾರೆಸ್ಟ್ ಹನಿ, ದಾಂಡೇಲಿ ಫಾರೆಸ್ಟ್ ಇದೆ.
ಅದೇ ಓನ್ಲಿ ಚರ್ಮುರಿ, ಚರ್ಮುರಿ, ಚರ್ಮುರಿ. ಅರೆ ಮಂಗಳೂರು, ಬ್ಯಾಂಗ್ಳೂರ್, ಮಂಗಳೂರು, ಬ್ಯಾಂಗ್ಳೂರ್, ಮಂಗಳೂರು ಚರ್ಮುರಿ, ಮಂಗಳೂರು ಚರ್ಮುರಿ, ಮಂಗಳೂರು ಚರ್ಮುರಿ. ಒಂದೇ ನಿಮಿಷ, ಒಂದೇ ನಿಮಿಷ. ಬ್ಯಾಂಗ್ಳೂರ್ ಏರ್ಪುರ ಕುಡ್ಲದ ಕೊಲ್ಲರ ಇನಿ ಬೆಂಗಳೂರು ತುಳುವಾಸ್ತಕಲ್ಲ ನಮ್ಮ ವಿಧಾನಸೌಧಡು ನಡಪನ ಈ ಪ್ರೋಗ್ರಾಮ್ ಏನೋ ಒಂದೊಂದು ಆ ಕಾರ್ಯಕ್ರಮದಲ್ಲಿ ಕೊಲ್ಲ ಮುಲ್ಪ ಲಕ್ಷ್ಮಿ ಅಕ್ಕನ ಚರ್ಮುರಿ ಊರುರ್ದು ಬರ್ತದೆ. ಮುಲ್ಪ ಚರ್ಮುರಿನೇ ಅರ ಸೇಲ್ ಮಲ್ತೊಂದು. ಸೊ ಮುಲ್ಪ ಜಾಗ ನಾವು ಕುಂತೆ ಅವರ ಜನಕ್ಕೆ ತೋಜ. ಸೊ ಕನ್ನಡದಲ್ಲೇ ಮಾತಾಡ್ತೇವೆ.
180, 160. ತುಂಬ high quality sir, cold press ಟೆಕ್ನಾಲಜಿನಲ್ಲಿ ಮಾಡಿರೋದು. ಯಾವುದೇ ಥರ ನ್ಯೂಟ್ರಿಯೆಂಟ್.
8 ದಿವಸ ನನ್ನ ಜೊತೆ ಇರ್ತೀರಿ. ಸ್ಟಾಫ್ ಏನ್ ಮಾತಾಡೋದು? ಬಿಸಿಲಲ್ಲಿ ಲಾಸ್ಟ್ 3 ದಿವಸ ಇಲ್ಲೇ ನಿಂತು ಎಲ್ಲರದ್ದು ಏನೇನು ಬೇಕು ಅದು ಮಾಡಿದ್ದಾರೆ. ಅದು ಆ ಸಪೋರ್ಟ್ ಸ್ಟಾಫ್ಗೆ.
ಸಮಾಜದ